ಮತ್ತೆ ಈ ಸಾಮಾಜಿಕ ಹೋರಾಟಗಾರರ ಬದುಕು ಹೇಗಿದೆ ಎಂಬುದನ್ನ ಮಗ ಸ್ವಾಮಿಗಳು ತಿಳಿಸಿ ಹೇಳಿದ್ದಾರೆ. ಅದರಿಂದ ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ಆ ಎಲ್ಲಾ ಕಷ್ಟಗಳನ್ನು ಪ್ರತಿದಿನ ನಮ್ಮ ಮರಿದೇವ ನಡುವಣಕೇರಿ ನಮಗೆ ಸಂದೇಶ ಹೇಳ್ತಾ ಇದೆ. ಮನೆಯಲ್ಲಿ ಹಿಂಗೆ ಹೇಳ್ತಾರೆ, ನಮ್ಮ ಮಗಳು ಬೈತಾಳೆ, ಅವಳ ಮಗಳು ಮೂರು ವರ್ಷ ಮಗಳು, ಆದ್ರೆ ಕೂಗಾಡ್ತಾ ಇರ್ತಾಳೆ, ಫೋನ್ ಮಾಡಿದ್ರೆ ಎಲ್ಲಿದ್ಯಾ ಬಾ ಎಂದ. ಅದರಿಂದ ಅಷ್ಟು ಕಷ್ಟಗಳ ಮಧ್ಯದಲ್ಲಿ ಅವರಂತೆಯೇ ನಮ್ಮ ಕಾರ್ಯಕರ್ತರು ಇಪ್ಪತ್ತು ಜನ ಕಾರ್ಯಕರ್ತರನ್ನ ಈ ಚಾರಿತ್ರಿಕ ಸಂದರ್ಭ ಎಂದು ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ನಾವು ಈ ಹೋರಾಟವನ್ನ ಪ್ರಾರಂಭಿಸಿದ್ವಿ ಭಾರತದಲ್ಲಿ, ಈ ಹೋರಾಟ ಇವತ್ತೇ ಮುಗಿಯೋದಿಲ್ಲ. Anand Teltubde ಅವರು ಇದೇ ಸಭೆಗೆ ಬರುವ ತನಕ ನಮ್ಮ ಹೋರಾಟಗಳು ಮುಂದುವರಿಯುತ್ತೆ. ಅವರು ಬಿಡುಗಡೆಯಾಗ್ತಾರೆ. ಬಿಡುಗಡೆಯಾಗಿ ಇಲ್ಲಿ ಬರುವ ತನಕ ನಿಮ್ಮೆಲ್ಲರ ಪರವಾಗಿ ಈ ಹೋರಾಟವನ್ನ ಮುಂದೆ ನಾವು ನಡೆಸ್ತೀವಿ ಅಂತ ಹೇಳ್ಬಹುದಾ ಎಂದು ಹೇಳಿ ನೀವೆಲ್ಲ ಚಪ್ಪಾಳೆ ತಟ್ಟುವ ಮೂಲಕ ಹೇಳಬೇಕು ಅಂತ ಹೇಳಿ. ಅದರಿಂದ ನಾವು ಹಳ್ಳಿಗಳಿಗೆ ಹೋದಾಗ ನೀವೆಲ್ಲ ತುಂಬು ಹೃದಯದಿಂದ ನಮ್ಮನ್ನ ಬರಮಾಡಿಕೊಂಡು ಸಹಿ ಮಾಡಿದಲ್ಲದೆ ಇವತ್ತು ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ನಮಸ್ಕಾರಗಳು ಹೇಳ್ತಾ, ನನ್ನ ಅದೇ ಸಂದರ್ಭದಲ್ಲಿ ನಾವು ತಹಸೀಲ್ದಾರ್ ಅವರಿಗೆ ಇಲ್ಲಿ ಬಂದು ಈ ಮನವಿಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಂಡಾಗ ಬರ್ತೀನಿ ಅಂತ ಹೇಳಿದ್ರು. ಈಗ ಎಲೆಕ್ಷನ್ ಡ್ಯೂಟಿ ಇರುವ ಕಾರಣ ಅವರು ಪರವಾಗಿ ಬೇರೆ ಅಧಿಕಾರಿಗಳನ್ನ ಕಳಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಮಸ್ಕಾರಗಳನ್ನ ಹೇಳ್ತಾ, ಒಂದೇ ಒಂದು ಸಂದೇಶವನ್ನು ನಾನು ನಿಮ್ಮೆಲ್ಲರಿಗೂ ಒಂದೇ ಒಂದು ಪದದ ಪದವನ್ನು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಭಾರತದ ಚರಿತ್ರೆಯನ್ನ ಬುದ್ಧನ ಕಾಲದಿಂದ ಇವತ್ತಿನ ಕಾಲದವರೆಗೂ ಇರುವ ಚರಿತ್ರೆಯನ್ನ, ನೋವನ್ನ, ದುಃಖವನ್ನ ಸ್ವಾಮೀಜಿ ಅವರು ಹೇಳಿದ. ಪ್ರತಿಯೊಂದು ಕಾಲಘಟ್ಟದಲ್ಲಿ ಕೂಡ ನಮ್ಮನ್ನ ಕೆಲವೇ ಕೆಲವು ಪದಗಳು ಯಾಮಾರಿಸುತ್ತದೆ ಎಂಬುದನ್ನ ಈ ಸಮಾಜ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮನ್ನ ಯಾಮಾರಿಸಿಕೊಂಡಿರುವ ಪದ ಏನೆಂದರೆ ದೇಶಭಕ್ತಿ. ದೇಶಭಕ್ತಿ ಎಂಬ ಪದ ಕೋಟಿ ಕೋಟಿ ಜನರನ್ನು ಅವರ ಬದುಕನ್ನು ಯಾಮಾರಿಸ್ತಾ, ಸ್ವಾಮೀಜಿಯವರು ಹೇಳಿದಂಗೆ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರುವ ಜನರನ್ನು ಕಾಪಾಡ್ತಾ ಇದೆ. ಅಂದ್ರೆ ದೇಶಭಕ್ತಿ ಏನು, ದೇಶದ್ರೋಹ ಏನು, ಇದನ್ನ ನಾವು ಈ ಸಮಾಜ ಅರ್ಥ ಮಾಡ್ಕೋಬೇಕಾಗುತ್ತೆ. ದೇಶಭಕ್ತಿ ಎಂದ್ರೆ ಘೋಷಣೆಗಳಲ್ಲ.
ದೇಶಭಕ್ತಿ ಅಂದ್ರೆ ಮನುಷ್ಯರ ಬದುಕು. ಏನು ಇವತ್ತು ಎರಡು ಸಾವಿರ ಮೂರು ಸಾವಿರ ವರ್ಷಗಳಿಂದ ಅಸ್ಪೃಶ್ಯತೆಯಲ್ಲಿ, ಜಾತಿಯ ಕ್ರೂರತೆಯಲ್ಲಿ ತತ್ತರಿಸ್ತಾರಲ್ಲ, ಈ ಜನರನ್ನ, ಜನರ ಬದುಕನ್ನ ಸಮಾನತೆಯ ದಿಕ್ಕಲ್ಲಿ ನಡೆಸುವುದೇ ದೇಶಭಕ್ತಿ ಆಗಿರ್ಬೇಕೆ ಹೊರತು ದೇಶಭಕ್ತಿ ಚಿರಾಯವಾಗಲಿ ಅಂತ ಹೇಳಿ ಈ ಕೋಟ್ಯಾಂತರ ಜನರ ಬದುಕನ್ನ ಕಳೆದುಕೊಳ್ಳುವುದು, ಅವರನ್ನ ಕ್ರೂರವಾಗಿ ದಮನ ಮಾಡುವುದು ದೇಶಭಕ್ತಿ ಅಲ್ಲ. ಇವತ್ತು Anand Teltubde ದೇಶಭಕ್ತಿ, ದೇಶಭಕ್ತರ ಅಥವಾ ದೇಶ ವಿರೋಧಿನ ಎಂಬುದನ್ನ ನಾವು ಈ ಸಭೆಯ ಮುಖಾಂತರ ನೀವು ಅರ್ಥ ಮಾಡ್ಕೋಬೇಕು. ಇಡೀ ಪ್ರಪಂಚ ಅರ್ಥ ಮಾಡಿಕೊಂಡಿದೆ. Anand Teltubde ಒಬ್ಬ ದೇಶಭಕ್ತರಿಂದ ಇಡೀ ವಿಶ್ವದಲ್ಲಿ ಇರುವ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಈ ಸಭೆ ಪ್ರಾರಂಭ ಆಗೋದಕ್ಕೆ ಮುಂಚೆ ಅಮೆರಿಕದಿಂದ ಒಬ್ಬ ಸ್ನೇಹಿತರ ಜೊತೆಲಿ ಮಾತಾಡಿ, ನಾವು ಇದೇ ಪತ್ರವನ್ನು ಅವರಿಗೆ ಇಂಗ್ಲಿಷಲ್ಲಿ ಮಾಡಿ ಕಳಿಸಿದೀವಿ. ಅವರು ಹೇಳ್ತಾ ಇದ್ರು, ಇನ್ನೊಂದು ಇದರ ಜೊತೆಯಲ್ಲಿ Anand Teltubde ಅವರ ಬದುಕಿನ ಇಲ್ಲ ಹಿನ್ನೆಲೆಯನ್ನು ಮತ್ತು ದೇಶಭಕ್ತಿ, ದೇಶ ವಿರೋಧಿ, ದೇಶದ್ರೋಹ ಈ ಪದಗಳ ಹಿನ್ನೆಲೆಯಲ್ಲಿ ಭಾರತದಲ್ಲಿ ನಡೆಯುವ ಆ ಚಾರಿತ್ರಿಕ ಘಟನೆಗಳನ್ನು ವರದಿ ಮಾಡಿ ನಮಗೊಂದು ಪತ್ರ ಕಳಿಸಿರಿ. ಇಡೀ ವಿಶ್ವದಾದ್ಯಂತ ಕನಿಷ್ಠ ಹತ್ತು ಲಕ್ಷ ಜನರನ್ನು ಸಹಿ ಸಂಗ್ರಹ ಮಾಡಿ ಭಾರತಕ್ಕೆ ಕಳಿಸುವೆ ಎಂದು ಹೇಳ್ತಾ ಇದ್ದಾರೆ. ಆದ್ದರಿಂದ Anand Teltubde ಇವತ್ತು ಒಂದು ಕುಟುಂಬ ಸದಸ್ಯರಾಗಿ ಉಳಿದಿಲ್ಲ, ಆದರೆ ಒಂದು ಜಾತಿಯ ಹಿತಾಸಕ್ತಿಯನ್ನ ಮುಂದಿಡುವವರಾಗಿ ಉಳಿದಿಲ್ಲ, ಇಡೀ ವಿಶ್ವದ ಮಾನವತೆಯನ್ನು ಕಾಪಾಡುವ ಒಂದು ಹೋರಾಟಗಾರರಾಗಿ ಇದ್ದಾರೆ. ಆದ್ರಿಂದ ಇವತ್ತು ದೇಶದ್ರೋಹಿಗಳು ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೂ Anand Teltubde ಅವ್ರಿಗೂ ಏನು ವ್ಯತ್ಯಾಸ ಎಂಬುದನ್ನ ಒಂದೆರಡೇ ಮಾತುಗಳಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಯಾವ ವ್ಯಕ್ತಿ, ಯಾವ ಸಮುದಾಯ ಜಾತಿಯ ಕ್ರೂರತೆಯಿಂದ ತೊಂದರೆಯನ್ನು ಅನುಭವಿಸುವ ಅನುಭವಿಸುವಾಗ ಅವು ಅವರು ಕಣ್ಣೀರು ಬಿಡ್ತಾರಲ್ಲ, ಆ ಕಣ್ಣೀರನ್ನ ರಕ್ತವೆಂದು ಭಾವಿಸುವ ಯಾವ ಮನಸ್ಸಿದು ಅವನು ದೇಶಭಕ್ತನು. Anand Teltubde ಅವರು ಧರ್ಮಪುರಿಯಲ್ಲಿ ಮುನ್ನೂರು ಮನೆಗಳನ್ನ, ದಲಿತರ ಮನೆಗಳನ್ನ ಸುಟ್ಟಾಗ ಅಲ್ಲಿ ಬಂದಿದ್ರು ಅವರು. ಅವರು ದೇಶಭಕ್ತರು. ಆದ್ರೆ ದೇಶಭಕ್ತಿ ಕೂಗಿದ ಯಾವ ವ್ಯಕ್ತಿಯೂ ಅಲ್ಲಿ ಇಲ್ಲ.
ಇವತ್ತು ಅವರನ್ನ ದೇಶದ್ರೋಹಿ ಅಂತ ಹೇಳುವ ಯಾವನೂ ಕೂಡ ಅಲ್ಲಿ ಇಲ್ಲ. ಕಂಬಾಳಪಳ್ಳಿಯಲ್ಲಿ ದಲಿತರು ನರಮೇಧ ಆದಾಗ ಅವರನ್ನ ಜೀವಂತವಾಗಿ ಸುಟ್ಟಾಗ ಅದಕ್ಕೆ ಧ್ವನಿ ಎತ್ತಿದ ದೇಶಭಕ್ತನು Anand Teltubde ಅವರು. ಆದ್ರೆ ಅದೇ ಕಂಬಾಳಪಳ್ಳಿಯಲ್ಲಿ ಈ ಘೋಷಣೆಗಳು ಹಾಕೊಂಡಿರುವ ನಿಜವಾದ ದೇಶದ್ರೋಹಿಗಳು ಕೂಡ ಅಲ್ಲಿ ಬಂದಿಲ್ಲ, ಹೆಸರಿಗೂ ಕೂಡ ಬಂದಿಲ್ಲ. ಆದ್ದರಿಂದ ದಲಿತರ, ರೈತರ ಹೋರಾಟಗಳಿಗೆ ಸ್ಪಂದಿಸುವ ಪ್ರತಿಯೊಬ್ಬನು ದೇಶಭಕ್ತನು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ನಾನು ದೇಶಭಕ್ತನು ಎಂಬ ಭಾವನೆ ನಮಗೆ ಇಲ್ಲದೇ ಇರುವ ಕಾರಣ ದೇಶದ್ರೋಹಿಗಳು ದೇಶಭಕ್ತಿಯನ್ನು ಮುಂದಿಟ್ಟು ನಿಮ್ಮನ್ನ ದಮನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಇದೇ ರಾಣಿಬೆನ್ನೂರಲ್ಲಿ ಮೂರು ವರ್ಷ ಸರ್ವೆ ಮಾಡಿದ ಮೇಲೆ ನಾವೊಂದು ಮೂರು ಹಳ್ಳಿಗಳನ್ನ ಮಾತ್ರ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀವಿ. ನದಿಯರಳಹಳ್ಳಿ, ಅಸುಂಡಿ ಗ್ರಾಮ, ಅಂತರವಳ್ಳಿಯಿಂದ. ಇವತ್ತು ಅಸುಂಡಿಯಿಂದ ಯಾರು ಜನರು ಬಂದಿರಲ್ಲ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಅಲ್ಲಿ ತುಂಬಾ ದೇಶದ್ರೋಹಿಗಳು ಅವರನ್ನ ಏನೋ ಮಿಸ್ಗೈಡ್ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಅದು ಏನೇ ಇರಲಿ, ಇದರ ಬಗ್ಗೆ ಎಲ್ಲ ಆನಂದ್ ಹತ್ರ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಮಾತಾಡಿ, ಆವಾಗ ನಾವೊಂದು ಕಾರ್ಯಕ್ರಮ ಹಾಕೊಳ್ಳಿವಿ, ರಾಣಿಬೆನ್ನೂರಿಗೆ ಬರ್ಬೇಕೆಂದಿದಾಗ ಅವ್ರು ಭರವಸೆ ಕೊಟ್ಟರು, ಬರೀ ಬರ್ತೇನೆ ಅಂದ. ಆದ್ರೆ ಇವತ್ತು ದೇಶದ್ರೋಹಿಗಳು ಒಂದು ದೇಶಭಕ್ತನ ಬಂಧಿಸುವುದರ ಮೂಲಕ ಇವರು ಅವತ್ತು ನಮ್ಮ ಮುಂದೆ ಇಲ್ಲ ಎಂಬುದನ್ನ ನೋವನ್ನ ನಾವು ಇವತ್ತು ಪ್ರಪಂಚಕ್ಕೆ ಹೇಳ್ಬೇಕಾಗತ್ತೆ. ಈ ನೋವು ನೋವಾಗಿ ಕಣ್ಣೀರಿಟ್ಟು ನಾವು ಕೂರಲ್ಲ ಎಂಬುದನ್ನು ಕೂಡ ಇವತ್ತು ಸಮಾಜಕ್ಕೆ ತಿಳಿಸಬೇಕಾಗತ್ತೆ. ನಾವು ಹೋರಾಟವನ್ನ ಪ್ರತಿಯೊಂದು ಮನೆಯಿಂದ ಮನೆಯಿಂದಲೂ ಕೂಡ ಹೋರಾಟವನ್ನು ನಡೆಸುವ ಮುಂದಿನ ಕಾರ್ಯಕ್ರಮಗಳನ್ನ ನಾವು ರೂಪಿಸಬೇಕಾಗುತ್ತೆ. ನೀವೆಲ್ಲ ಸಹಕರಿಸ್ತೀರಿ ಎಂದೇ ನಾನು ನಂಬುತ್ತೇನೆ. ಅದರಿಂದ Anand Teltubde ಅವರನ್ನು ನೀವು ಬೀದಿ ಬೀದಿಗಳಲ್ಲಿ ಅವರ ಹೆಸರನ್ನೇ ಹೇಳಿರಿ, ಅದು ದೇಶಭಕ್ತಿಯ ಪ್ರತಿರೂಪ. ಅದು ಇವತ್ತು ನದಿಯರಳಹಳ್ಳಿಯಲ್ಲಿ ಅಲ್ಲಿರುವ ಜನ ಇಲ್ಲಿ ಬಂದಿದ್ದಾರೆ. ನಲವತ್ತೈದು ವರ್ಷಗಳು ಅವರು ಮನೆ ಮುಂದೆ ಚರಂಡಿ ನೀರು ಹರಿಯುತ್ತಾ ಇದೆ. ಈಗ ಮೊನ್ನೆ ಮಳೆಗೆ ಬಂದ ಚರಂಡಿ ನೀರು ಅವ್ರ ಮನೆಯೊಳಗಿದೆ, ಮಲ ಮೂತ್ರ ತುಂಬಿದ ಚರಂಡಿ ನೀರು ಬಂದಿದೆ. ಯಾವ ದೇಶಭಕ್ತಿ ಹೇಳುವ ಯಾವ ವ್ಯಕ್ತಿ ಅಲ್ಲಿಗೆ ಹೋಗಲಿಲ್ಲ. ಸ್ವಾಭಿಮಾನಿ ದಳಶಕ್ತಿ ಹೋಗಿದೆ, ಸರ್ಕಾರ ಗಮನಕ್ಕೆ ತಂದಿದೆ. ಇದು ನಿಜವಾದ ದೇಶಭಕ್ತಿ. ಅಸುಂಡಿ ಗ್ರಾಮದಲ್ಲಿ ಯಾವ ಮಾನವ ನಾಗರಿಕತೆ ಬಗ್ಗೆ ಮಾತಾಡುವ ಎಲ್ಲರೂ ತಲೆ ತಗ್ಗಿಸುವ ಬದುಕದು.
ಹತ್ತಡಿ ಇಪ್ಪತ್ತಡಿ ಮನೆ ಸರ್ಕಾರ ವರದಿ ಕೊಟ್ಟಿದೆ. ನಾವು ಹೇಳಿದ ಮೇಲೆ ಸರ್ಕಾರ ವರದಿ ಕೊಟ್ಟಿದೆ, ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ಏನ್ ವರದಿ ಕೊಟ್ಟಿದ್ದಾರೆ? ಅಸುಂಡಿಯಲ್ಲಿ ದಲಿತರ ಮನೆಗಳು ಮನೆಗಳು ಹತ್ತರಿಂದ ಇಪ್ಪತ್ತಡಿ ಒಳಗೆ ಇದೆ. ಅದರಲ್ಲಿ ಎರಡು ಅಥವಾ ಮೂರು ಕುಟುಂಬಗಳು ಗಂಡ ಹೆಂಡತಿ ಬದುಕ್ತಾ ಇದ್ದಾರೆ. ಹೆಂಗೆ ಸಾಧ್ಯ ಆಗುತ್ತೆ ರೀ? ಇಪ್ಪತ್ತಡಿಯಲ್ಲಿ ಮೂರು ಕುಟುಂಬಗಳು ಹೆಂಗೆ ಸಾಧ್ಯ ಆಗುತ್ತೆ ವಾಸ ಮಾಡಕ್ಕೆ? ಇದು ಯಾವ ದೇಶ ಇದು? ದೇಶಭಕ್ತಿಯಿಂದ ಕೂಗೋರು ಯಾವತ್ತಾದ್ರೂ ಅವ್ರಿಗೆ ಗೊತ್ತಿಲ್ವಾ? ಇದು ಖಂಡಿತ ಗೊತ್ತಿದೆ. ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಅದರ ಬಗ್ಗೆ ನಾವು ಹೋರಾಟ ಮಾಡಿದಾಗ ಇಡೀ ದಿನ ಹಾಕಿದ್ರು ಅಸುಂಡಿ ಗ್ರಾಮದ ಬಗ್ಗೆ. ದೇಶಭಕ್ತಿ ಕೂಗೋನು ಯಾವನು ಆ ಊರಿಗೆ ಬಂದಿಲ್ಲ. ಆದ್ದರಿಂದ ನಿಜ ನಿಜವಾದ ದೇಶಭಕ್ತಿ ಎಂಬುದು ಜನರನ್ನ ಜನರ ಬದುಕನ್ನ ಸ್ಪಂದಿಸುವ ಕೆಲಸಗಳು ದೇಶಭಕ್ತಿ. ಅದನ್ನು Anand Teltubde ಅವರು ಮಾಡ್ತಾ ಇದ್ರು. ಅವರು ಇಡೀ ಬದುಕಿನ ಅವರ ಪುಸ್ತಕಗಳ ಓದಿದೀವಿ. ಪ್ರತಿ ಪುಸ್ತಕದಲ್ಲಿನೂ ಕೂಡ ಈ ಜನರ ಕಣ್ಣೀರನ್ನ ಹೆಂಗೆ ಸರಿಪಡಿಸಿ, ಕಣ್ಣೀರು ಇಲ್ಲದ ಬದುಕು ಹೆಂಗೆ ಕಟ್ಟಿಕೊಡ್ಬೇಕು, ಆ ಸರ್ಕಾರ ಹೆಂಗೆ ಸೋತಿದೆ ಎಂಬುದನ್ನ ಯಾರಕ್ಕೂ ಎದೆಗುಂದದೆ, ಯಾರಕ್ಕೂ ಎದುರದೆ ಬರೆದಿರುವ ವ್ಯಕ್ತಿ ದೇಶಭಕ್ತ ಡಾಕ್ಟರ್ ಅಂಬೆ ಡಾಕ್ಟರ್ Anand Teltubde ಅವರು. ಇವತ್ತು ಅಸುಂಡಿ ಗ್ರಾಮದಲ್ಲಿ ದಲಿತ ಹೆಣ್ಣು ಮಕ್ಕಳು ಸ್ನಾನ ಮಾಡಿಕೊಳ್ಳಬೇಕಾದ್ರೆ ರಾತ್ರಿ ಹತ್ತು ಗಂಟೆಗೆ ಮೇಲೆ ಯಾರು ನಾನು ಓಡಾಡದ ಸಂದರ್ಭದಲ್ಲಿ ಬೀದಿಗಳಲ್ಲಿ ಸ್ನಾನ ಮಾಡಿಕೊಳ್ಳುವ ಪರಿಸ್ಥಿತಿ ಇದೆ. ಇದನ್ನ ಈ ಸರ್ಕಾರಕ್ಕೆ ನಾವು ತಿಳಿಸ್ತೀವಿ. ಮೂರು ವರ್ಷ ಆಗಿದೆ, ಸರ್ಕಾರ ಇವತ್ತು ಕೂಡ ಅಲ್ಲಿ ಹೋಗಕ್ಕೆ ರೆಡಿ ಇಲ್ಲ, ಅವ್ರಿಗೆ ಮನೆ ಕಟ್ಟಿಕೊಡಕ್ಕೆ ರೆಡಿ ಇಲ್ಲ. ಸ್ವಚ್ಛ ಭಾರತ ನಮಗೂ ಬೇಕು. ಸ್ವಚ್ಛ ಭಾರತದಿಂದ ನಾವು ಕರಪತ್ರ ಹಾಕಿ ಪ್ರಧಾನಿಗೆ ಪತ್ರ ಬರೆದಿದ್ದೀವಿ, ನಮಗೆ ಸ್ವಚ್ಛ ಭಾರತ ಸಿಕ್ಕಿಲ್ಲ. ನಮ್ಮ ಸ್ವಾಭಿಮಾನ ಬದುಕನ್ನ ಕಟ್ಟಿಕೊಳ್ಳುವ ಬದುಕು ನಮಗೆ ಸಿಕ್ಕಿಲ್ಲ. ಇದು ದಲಿತರ ಬದುಕು. ಈ ಬದುಕಲ್ಲಿ ಬದಲಾವಣೆ ಬೇಕು ಅಂತ ಹೋರಾಟ ಮಾಡುವ ಮಹಾನ್ ವ್ಯಕ್ತಿ Anand Teltubde ಅವರು. ಆದ್ದರಿಂದ ನೀ ದೇಶಭಕ್ತಿ ದೇಶಭಕ್ತನನ್ನ ಬಂಧಿಸಿರುವುದು ದೇಶದ್ರೋಹ ಕೆಲಸ ಎಂದ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಬೇಕಾಗುತ್ತೆ. ಇದು ಸಭೆ ಚಿಕ್ಕದಿರ್ಬೋದು, ಅದೇ ಧ್ವನಿ ದೊಡ್ಡದು. ಇವತ್ತು ನಾವು ಇದನ್ನ ತಮಿಳುನಾಡಲ್ಲಿ ಇರುವ ಕಾರ್ಯ ನಮ್ಮ ಸಂಘಟನೆಯವರಿಗೆ ಎಲ್ಲ ಹೇಳಿದೀವಿ. ಅವರು ಅಲ್ಲಿ ಕೂಡ ಈ ತರ ಕಾರ್ಯಕ್ರಮಗಳು ರೂಪಿಸಕ್ಕೆ ರೆಡಿ ಇದ್ದಾರೆ. ಅದರಿಂದ ಎಲ್ಲಿ ಕೂಡ ಯಾವುದೇ ಚರಿತ್ರೆಯನ್ನು ಬದಲಾಯಿಸಿದ ಹೋರಾಟ ಲಕ್ಷಾಂತರ ಜನರಿಂದ ಪ್ರಾರಂಭ ಆಗಲಿಲ್ಲ. ಕೆಲವರಿಂದ, ಕೆಲವು ನೂರು ಜನರಿಂದ, ಕೆಲವು ಸಾವಿರ ಜನರಿಂದ ಪ್ರಾರಂಭಿಸಿದ ಹೋರಾಟ. ಆ ಥರ ಈ ಹೋರಾಟ ಭಾರತದಲ್ಲಿ ಇವತ್ತಿನ ಸಂದರ್ಭದಲ್ಲಿ Anand Teltubde ಒಳಗೊಂಡಂತೆ ಇತರರನ್ನು ಬಿಡುಗಡೆ ಮಾಡಲು ನಾವು ಏನು ಸಹಿ ಸಂಗ್ರಹ ಐನೂರು ಹಳ್ಳಿಗಳಲ್ಲಿ ಮಾಡಿದೀವಿ. ಇದು ಭಾರತದ ಚರಿತ್ರೆಯಲ್ಲಿ ಹೊಸ ಹೆಜ್ಜೆಯನ್ನು ಇಡುವ ಹೊಸ ಚರಿತ್ರೆಯ ಭಾಗ ಎಂದು ನಾನು ಭಾವಿಸುತ್ತೇನೆ.
ಇದು ನಿಜವಾದ ದೇಶಭಕ್ತಿಯ ಹೋರಾಟ. ಈ ದೇಶಭಕ್ತಿಯ ಹೋರಾಟವನ್ನು ನಾವು ಮುಂದೆ ನಡೆಸ್ತೀವಿ. Anand Teltubde ಬಿಡುಗಡೆ ಆಗುವ ತನಕ ನಾವು ಬೇರೆ ಬೇರೆ ರೂಪದಲ್ಲಿ ನಿಮ್ಮ ಎಲ್ಲರ ಸಹಕಾರದಿಂದ ಹೋರಾಟವನ್ನ ನಾವು ಮುನ್ನಡೆಸ್ತೀವಿ ಅಂತ ಹೇಳ್ತಾ, ಮೇಡಮ್ ಅವರು ಅಲ್ಲಿಂದ ಬಂದಿದ್ದಾರೆ, ನೀವು ಏನ್ ಭರವಸೆ ಕೊಡ್ತೀರ ಅವರಿಗೆ, ನೀವೆಲ್ಲ ಹೇಳ್ಬೇಕಂತ ನನ್ನ ನನ್ನ ಅನಿಸಿಕೆ. ಮೇಡಮ್ Ramabai ಅವರು ಊರಿಗೆ ಬಂದ ಬರ್ತಾರೆ, ರಾಣಿಬೆನ್ನೂರು ಬರ್ತಾರೆ ಅಂತ ಹೇಳಿದ್ರೆ ಭಾವನಾತ್ಮಕವಾಗಿ ನೀವು ಸ್ಪಂದಿಸ್ತೀರಿ. ಈಗ ಅವ್ರು ಬಂದಿದ್ದಾರೆ, ವಾಪಸ್ ಹೋಗ್ತಾರೆ, ಏನ್ ಕೊಡ್ತೀರಿ ನೀವು? ನಿಮ್ಮ ಎಲ್ಲರ ಭಾವನೆಗಳನ್ನ ಅರ್ಥ ಮಾಡಿಕೊಂಡಿದ್ದವನ ಕಾರಣದಿಂದ ನಾನು ಒಂದು ಹೇಳ್ತೀನಿ, Anand Teltubde ಬಿಡುಗಡೆ ಆಗಿ ಇಲ್ಲಿ ಬರುವ ತನಕ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಎಂದ ನೀವು ಭರವಸೆ ಕೊಡ್ತೀರಿ ಅಂತ ನಂಬಿ ನಾನು ಅವರಿಗೆ, Ramabai ಅವರಿಗೆ ಈ ಹೋರಾಟವನ್ನು ಮುನ್ನಡೆಸ್ತೀವಿ ಎಂದ ಭರವಸೆಯನ್ನ ನಿಮ್ಮೆಲ್ಲರ ಪರವಾಗಿ ಹೇಳಿ, ಇದಕ್ಕೆ ನಮ್ಮ ಕಾರ್ಯಕರ್ತರು, ಡಿಗ್ರಿ ಓದ್ತಾ ಇರೋರು ಅವರೆಲ್ಲ ಕೂಡ ತಾಯಿ ತಂದೆ ಎಲ್ಲ ತುಂಬಾ ನೋವು ಮಾಡಿಕೊಂಡು ನೀವು ಹೋಗ್ಬೇಡ ಅಂತ ಹೇಳಿದಾಗ ಆ ವಿದ್ಯಾರ್ಥಿಗಳು ಬಂದು ಹಿಂಗೆಲ್ಲ ಹೇಳಿದ್ರು. ಆದರೆ ಈ Anand Teltubde ಅವರ ಬದುಕು, ಅವರ ಸೇವೆ, ಅದರ ಭಾಗವಾಗಿ ನಮ್ಮ ಬದುಕು ಹೇಗಿದೆ ಎಂದ ಎಂಬುದನ್ನೆಲ್ಲ ವಿವರಿಸಿದಾಗ ಆ ವಿದ್ಯಾರ್ಥಿಗಳು ಅವ್ರ ತಾಯಿ ತಂದೆ ಹತ್ರ ಎಲ್ಲ ಮಾತಾಡಿ ಅವ್ರ ಒಪ್ಪಿಗೆ ಒಂದಿಗೆ ರಾತ್ರಿ ಹಗಲು ಈ ಕೆಲಸ ಮಾಡಿದ. ಯಾರು ಕೂಡ ಕಳೆದ ಹತ್ತು ದಿನಗಳಿಂದ ನಮ್ಮ ಇಪ್ಪತ್ತು ಕಾರ್ಯಕರ್ತರ ಮನೆಗಳಿಗೆ ಹೋಗಿಲ್ಲ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಕಾರ್ಯಕರ್ತರು ಪ್ರತಿಯೊಂದು ಮನೆಯಲ್ಲೂ ಸೃಷ್ಟಿಯಾಗಬೇಕು, ನೀವು ಬೆಂಬಲವಾಗಿ ನಿಲ್ಲಬೇಕು, ನೀವು ಕೂಡ ಈ ಚಳುವಳಿಗೆ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕಂತ ಹೇಳಿ ಕೇಳಿಕೊಂಡು ನನ್ನ ಮಾತುಗಳನ್ನ ಮುಗಿಸ್ತೀನಿ. ಈಗ ಸರ್ಕಾರದ ತಹಸೀಲ್ದಾರ್ಗೆ ಬದಲಾಗಿ ಬೇರೆ ಅಧಿಕಾರಿಗಳು ಬಂದಿದ್ದಾರೆ. ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕಾದ ಈ ಸಹಿ ಸಂಗ್ರಹದ ಪತ್ರವನ್ನ, ಕಡತವನ್ನ ನಮ್ಮ ಸ್ವಾಮೀಜಿಗಳು ಮತ್ತು ಮೇಡಮ್ ಅವರು ಮತ್ತೆ ಎಲ್ಲರೂ ಸೇರಿ ಕನ್ಯರು ಸರ್ಕಾರಕ್ಕೆ ಅದನ್ನ ನೀಡಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಜೈ ಶ್ರೀರಾಮನೇ, ದೇಶಭಕ್ತಿ ನಾಯಕನೇ.